ನಮಸ್ತೆ ಎಲ್ಲರಿಗೂ. ನಾನು ಈಗ ಮೂರು ರೀತಿ ಸೊಪ್ಪು ಬಳಸಿ ಯಾವ ರೀತಿ ಒಂದು ಸೊಪ್ಪಿನ ಸಾಂಬಾರು ಅಥವಾ ಮಸಪ್ಪು ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನಾನಿಲ್ಲಿ ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ಈ ಮೂರು ಸೊಪ್ಪನ್ನು ಬಳಸಿ ಒಂದು ರುಚಿಕರವಾದ ಸೊಪ್ಪು ಸಾಂಬಾರು ಮಾಡಬಹುದು. ಅದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನು ಸೊಪ್ಪನ್ನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಸೊಪ್ಪಿನ ಜೊತೆಗೆ ಸ್ವಲ್ಪ ಬೇಳೆ, ಹಾಗೆ ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇಷ್ಟನ್ನು ಒಟ್ಟಿಗೆ ಹಾಕ್ಕೊಂಡು ಬೇಯಿಸ್ಕೊಬೇಕು. ಯಾಕಂದರೆ ನಾವು ಮಸಪ್ಪು ಮಾಡ್ತಾ ಇರೋದ್ರಿಂದ ಸೊ ಎಲ್ಲ ದಪ್ಪ ದಪ್ಪಕ್ಕೆ ಹಾಕ್ಕೊಂಡು ಒಂದು ವಿಷಲ್ ಬರೋ ತನಕ ಬೇಯಿಸ್ಕೊಬೇಕು. ನಾನಿಲ್ಲಿ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಬೇಳೆಕಾಳು, ಹಾಗೆ ಮೂರು ರೀತಿ ಸೊಪ್ಪು ಇಷ್ಟನ್ನು ಒಂದು ವಿಷಲ್ ಬರೋಕ್ಕೆ ಕುಕ್ಕರ್ಗೆ ಹಾಕ್ಕೊಳ್ತಿದ್ದೀನಿ. ಹಾಗೆ ಎಕ್ಸ್ಟ್ರಾ ಮಸಾಲೆ ಬೇರೆ ಕೂಡ ಇದೆ. ಹಾಗೆ ನೀರು ಎಷ್ಟು ಬೇಕಷ್ಟು ಆ್ಯಡ್ ಮಾಡ್ಕೊಬೇಕು. ಸಾಂಬಾರು ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀರನ್ನ ಆ್ಯಡ್ ಮಾಡಿಕೊಂಡ್ರೆ ಆಯಿತು. ನಾನು ಇದನ್ನು ಒಂದು ವಿಷಲ್ ಬರೋ ಗಂಟ ಬೇಯಿಸೋಕ್ಕೆ ಅಂತ ಇಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದು ಒಂದು ವಿಷಲ್ ಬರೋಷ್ಟರಲ್ಲಿ ಮಸಾಲೆ ಬೇಗನೆ ರುಬ್ಕೊಬೋದು. ನಾನಿಲ್ಲಿ ತೆಂಗಿನಕಾಯಿ ಮತ್ತು ಹುಣಸೆ ಹಾಗೆ ಕೊತ್ತಂಬರಿ. ಹುಣಸೆ ಹಣ್ಣು ಸೊಪ್ಪು ಸಾಂಬಾರಿಗೆ ತುಂಬ ಚೆನ್ನಾಗಿರುತ್ತೆ. ಸೊ ಹುಣಸೆ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ ಹಾಗೆ ಕಾಳು ಮೆಣಸು. ಜೀರಿಗೆ ಕಾಳು ಮೆಣಸು ಒಂದು ಸೊಪ್ಪು ಸಾಂಬಾರಿಗೆ ಬೇರೆ ರೀತಿಯ ಒಂದು ಟೇಸ್ಟ್ ಕೊಡುತ್ತೆ. ಸೊ ಅದಕ್ಕೆ ನಾನು ಇದನ್ನು ಹಾಕ್ಕೊಂಡಿದ್ದೀನಿ. ಖಾರ ನೋಡಿ ಹಾಕೊಬೋದು. ಮೆಣಸಿನ್ಕಾಯಿ ಯಾವ ರೀತಿ ಹಾಕ್ಕೊಂಡಿರ್ತೀವಿ ಅದ್ರ ಮೇಲೆ ಮೆಣಸಿನ್ಕಾಳು ಹಾಕ್ಕೊಳ್ಳೋದು. ಇನ್ನು ಈ ಸೊಪ್ಪು ನೋಡಿ ತುಂಬ ಚೆನ್ನಾಗಿ ಬೆಂದ್ಕೊಂಡಿದೆ. ಇದನ್ನು ಡೈರೆಕ್ಟಾಗಿ ಮಿಕ್ಸಿಗೆ ಹಾಕ್ಕೊಬಾರ್ದು, ಬಿಸಿ ಇರುತ್ತೆ. ಸೊ ಇದನ್ನು ಸೊಪ್ಪು ಸೋಸೋದು ಬರುತ್ತೆ ನೋಡಿ, ಅದರಲ್ಲಿ ಸೋಸ್ಕೊಂಡು ಈ ನೀರನ್ನ ಚೆಲ್ಲಕ್ಕೆ ಹೋಗ್ಬಿಡಿ. ಇದೇ ಸೊಪ್ಪು ಸಾಂಬಾರಿಗೆ ತುಂಬ ರುಚಿ ಕೊಡೋದು. ನಾನು ಈ ಸೊಪ್ಪನ್ನೆಲ್ಲ.